ಹಾಯ್ ನಮಸ್ಕಾರ ರೀ ಎಲ್ಲರಿಗೂ, ನಾನು ನಿಮ್ಮ ಶಬೀರ್ ಮಾತಾಡಕತ್ತೀನಿ. ನೋಡಿರಿ, ಈ ವಿಡಿಯೋದೊಳಗಡೆ ನಾನು ನಿಮ್ಮನ್ನ ಟೈಮ್ ವೇಸ್ಟ್ ಮಾಡಲ್ಲ. ಸೊ ಮನೆ ಕಟ್ಟೋದ್ರಲ್ಲಿ ನಾವು ಗಮನ ವಹಿಸಿದಂಥ ಕೆಲವೊಂದಿಷ್ಟು ವಿಷಯಗಳ ಬಗ್ಗೆ ವಿಡಿಯೋ ಫಸ್ಟ್ ಪಾರ್ಟಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಸೊ ಸೆಕೆಂಡ್ ಪಾರ್ಟಲ್ಲಿ ಕೆಲವೊಂದು ವಿಷಯಗಳ ಬಗ್ಗೆ ತಿಳಿಸ್ತೀನಿ ಅಂತ ಹೇಳಿದ್ದೆ. ಅವು ಯಾವಪ್ಪ ಅಂತಂದರೆ, ನಾನು ಟೈಮ್ ವೇಸ್ಟ್ ಮಾಡದೆ ಹೇಳ್ತೀನಿ ನೋಡಿರಿ. ಅದೇನಪ್ಪ ಅಂತಂದರೆ, ನಾವು cement ಬಗ್ಗೆ ಗಮನ ವಹಿಸೋದು, ಅದರ ಜೊತೆಗೆ ಮನೆ ಕಟ್ಟುವಾಗ ಯಾವ ರೀತಿ ಮುಂಜಾಗ್ರತೆ ವಹಿಸಬೇಕು, ಉಳಿತಾಯಕ್ಕಾಗಿ ಯಾವ ರೀತಿ ಪ್ರಯತ್ನ ಮಾಡಬೇಕು ಅಂತಂದರೆ ದುಡ್ಡು ಉಳಿಸೋದಕ್ಕಾಗಿ ಯಾವ ರೀತಿ ಪ್ರಯತ್ನ ಮಾಡಬೇಕು, ಅದರ ಜೊತೆ ಜೊತೆಗೆ ಇವತ್ತು ನಾನು ಇನ್ನೊಂದಿಷ್ಟು ಅಡಿಷ್ನಲ್ ವಿಷಯಗಳನ್ನು ತಿಳಿಸ್ತೀನಿ. ಅದೇನಪ್ಪ ಅಂತಂದರೆ, ಸ್ಲ್ಯಾಬ್ ಹಾಕುವಾಗ ಸಮ್ಟೈಮ್ಸ್ ಕ್ರ್ಯಾಕ್ ಬರೋ ರೀತಿ ಹಾಕ್ತಿರ್ತಾರೆ. ಸೊ ಮೆಟಲ್ ಕೆಳಗಡೆ ಉಳಿಯೋ ಥರ ಹಾಕ್ತಿರ್ತಾರೆ. ಸೊ ಕೆಲವೊಂದಿಷ್ಟು ವಿಚಾರಗಳನ್ನ ಮರಿತಿರ್ತಾರೆ. ಸೊ ಅವುಗಳನ್ನು ನಾವು ಯಾವ ರೀತಿ ಗಮನ ವಹಿಸಿ ಅವರಿಗೆ ತಿಳಿಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಟೈಮ್ ವೇಸ್ಟ್ ಮಾಡದೆ ಬರ್ರಿ, ಸ್ಟಾರ್ಟ್ ಮಾಡೋದಂತ ಬರ್ರಿ. ಸೊ ಈ ವಿಡಿಯೋದೊಳಗಡೆ ಫಸ್ಟ್ ಆಫ್ ಆಲ್ ಬಂದು ಏನಪ್ಪ ಅಂತಂದರೆ cement. cement ಅಂತಂದರೆ cement ಒಳಗಡೆ ನಾವು ಯಾವ ರೀತಿ ಸಿಮೆಂಟನ್ನು ತರಿಸಬೇಕಪ್ಪ ಅಂತಂದರೆ, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾವು ತರಿಸಿರುವಂಥ cement ಅಲ್ಟ್ರಾಟೆಕ್ ಸಿಮೆಂಟನ್ನು ನಾವು ತರಿಸಿದ್ವಿ. ಅಲ್ಟ್ರಾಟೆಕ್ ಸಿಮೆಂಟನ್ನು ಯಾವ ರೀತಿಪ್ಪ ಅಂತಂದರೆ, ನೀವು cement ತೊಗೊಳಾಗ ಒಂದು ವಿಚಾರನ ಗಮನ ವಹಿಸ್ರಿ. ಏನಪ್ಪ ಅಂತಂದರೆ, ಸಿಮೆಂಟನ್ನು ಸಾಧ್ಯ ಆದಷ್ಟು ಒಂದೇ ಶಾಪ್ ಒಳಗಡೆ ತೊಗೊಳೋದಕ್ಕೆ ಟ್ರೈ ಮಾಡಿರಿ. ಆ ಶಾಪ್ ಒಳಗಡೆ ನೀವು ಫಸ್ಟ್ ಟೈಮ್ cement ತೊಗೋತಿರ್ಬೇಕಾದ್ರೆ ಅವರಿಗೆ ಕೆಲವೊಂದಿಷ್ಟು ಕಂಡೀಷನ್ಗಳನ್ನು ಹಾಕ್ರಿ. ಇದರಿಂದ ಕೆಲವೊಂದಿಷ್ಟು ಉಳಿತಾಯಗಳನ್ನು ಮಾಡ್ಬೋದು. ಸಮ್ ಟೈಮ್ಸ್ ನೀವು ಕ್ವಾಲಿಟಿ ಸಿಮೆಂಟನ್ನು ಪಡೆಯಬೋದು. ಅವು ನೀವು ಹಾಕೋದಂಥ ಕಂಡೀಷನ್ಗಳು ಯಾವುವು ಅಂತ ತಿಳಿಸ್ತೀನಿ. ಸೊ ಅದಕ್ಕಿಂತ ಮುಂಚೆ ನಾವು ತರಿಸುವಂಥ cement ಯಾವ ರೀತಿ ಆಗಿರ್ಬೇಕು ಅಂತ ತೋರಿಸ್ತೀನಿ ನೋಡಿರಿ. ನೋಡಿರಿ, ಸಾಧ್ಯ ಆದಷ್ಟು ಅಲ್ಟ್ರಾಟೆಕ್ ಸಿಮೆಂಟನ್ನು ನಾನು ತರಿಸೀನಿ. ಸೊ ನಿಮ್ಗೆ ಇಷ್ಟ ಆಗಿರುವಂಥದ್ದು ತರಿಸ್ಬೋದು. ಸಮ್ ಪೀಪಲ್ಸ್ DSP ಸಿಮೆಂಟನ್ನು ತರಿಸ್ತಾರೆ. ಜೊತೆಗೆ ಅಂದರೆ ಅದನ್ನು ತರಿಸಿದರೆ DSP ಜೊತೆಗೆ ಕೆಲವೊಂದಿಷ್ಟು ಟೈಪ್ ಮಿಕ್ಸ್ ಮಾಡೋದಕ್ಕೆ ಹೇಳ್ತಾರೆ. ಸೊ ಆ ರೀತಿ ನೀವು ತರಿಸ್ಕೋಬೋದು. ಅಕಸ್ಮಾತಾಗಿ ಇಲ್ಲಪ್ಪ ಅಂತಂದರೆ ನಮ್ಮ ಥರ ಅಲ್ಟ್ರಾಟೆಕ್ ಕೂಡ ತರಿಸ್ಕೋಬೋದು. ಅಲ್ಟ್ರಾಟೆಕ್ ಒಳಗಡೆ ಎರಡು ಥರ ಬರುತ್ತೆ, ಕಟ್ಟಡಕ್ಕೆ ಒಂಥರ ಬೇರೆ, ಸ್ಲ್ಯಾಬ್ಗೆ ಒಂಥರ ಬೇರೆ. ಕಟ್ಟಡಕ್ಕೆ ಬೇಕಪ್ಪ ಅಂತಂದರೆ ಈ ರೀತಿ ನಾರ್ಮಲಾಗಿ ಅಲ್ಟ್ರಾಟೆಕ್ ಅಂತ ಇರೋ ಸಿಮೆಂಟನ್ನು ನೀವು ತರಿಸ್ಬೋದು. ಇದರ ಜೊತೆಗೆ ನೋಡಿರಿ, ಇದು ಅಲ್ಟ್ರಾಟೆಕ್ ಸಿಮೆಂಟದ್ದು ಚೀಲ. ಸೊ ಇದ್ರ ಜೊತೆಗೆ ನೀವು ಸ್ಲ್ಯಾಬ್ಗೆ ಬೇಕಪ್ಪ ಅಂತಂದರೆ ಸದ್ಯ ಈಗ ನಾರ್ಮಲ್ ಆಗಿ ಕಟ್ಟಡಕ್ಕೆ ಬೇಕಾಗಿರುವಂಥ ಅಲ್ಟ್ರಾಟೆಕ್ ಸಿಮೆಂಟ್ನ ರೇಟ್ ಎಷ್ಟಿದೆಯಪ್ಪ ಅಂತಂದರೆ 320ರಿಂದ ಜಾಸ್ತಿ ಆದರೆ 330 ರೂಪಾಯಿ. ಸೊ ಇದು ಅಲ್ಟ್ರಾಟೆಕ್ ಸಿಮೆಂಟ್ನ ಪ್ರತಿ ಚೀಲಕ್ಕೆ ಇರುವಂಥ ರೇಟ್. ಆದರೆ ಆ ಅಂಗಡಿಯವರು ನಿಮಗೆ ಹಾಕಬೇಕಾದಂಥ ಸಮ್ ಖರ್ಚು, ಕೆಲವೊಂದಿಷ್ಟು ಖರ್ಚುಗಳು ಏನಪ್ಪ ಅಂತಂದರೆ ಹಮಾಲಿ ಅಂತ ಕೆಲವೊಂದಿಷ್ಟು ಖರ್ಚನ್ನು ಹಾಕ್ತಾರೆ. ಅದಂತಂದರೆ ಪ್ರತಿ ಚೀಲಕ್ಕೆ 5 ರೂಪಾಯಿ ಅಂತಂದರೆ ನಿಮಗೆ ಇದು ಜಾಸ್ತಿ ಅಂತ ಅನ್ಸಲ್ಲ. ಬಟ್ ಆದರೆ ಒಂದು ಮನೆ ಕಂಪ್ಲೀಟಾಗಿ ಒಂದು ಮನೆ ಕಟ್ಟಬೇಕಪ್ಪ ಅಂತಂದರೆ ನಿಮಗೆ ಮಿನಿಮಮ್ ಆಗಿ 300ರಿಂದ 300ಕ್ಕಿಂತ ಜಾಸ್ತಿನೇ cement ಬೇಕಾಗ್ಬೋದು ಚೀಲ. ಸೊ ಆವಾಗ ಪ್ರತಿ ಚೀಲದಿಂದ 5 ರೂಪಾಯಿ ಅಂತಂದರೆ ಸಿಕ್ಕಾಪಟ್ಟೆ ಖರ್ಚು ಲಾಸ್ ಆಗುತ್ತೆ. ಮಿನಿಮಮ್ ಒಂದು 2,000ರಿಂದ 3,000 ಆದರೂ ಲಾಸ್ ಆಗುತ್ತೆ. ಸೊ ಇದನ್ನು ಉಳಿತಾಯ ಮಾಡಬೇಕಪ್ಪ ಅಂತಂದರೆ ನೀವು ಯಾವ ರೀತಿ ಉಳಿತಾಯ ಮಾಡ್ಬೋದು? ಫಸ್ಟ್ ಆಫ್ ಆಲ್ ನೀವು ಅದನ್ನು ಆ ಶಾಪ್ ಓನರ್ ಜೊತೆ ಕಂಡೀಷನ್ ಹಾಕಬೇಕು. ಏನಪ್ಪ ಅಂತಂದರೆ, ನಾವು ನಮ್ಮ ಮನೆ ಮುಗಿಯುವವರೆಗೂ ಕೂಡ ನಿಮ್ಮ ಹತ್ರನೇ cement ತೊಗೋತೀವಿ, ಅದಕ್ಕಾಗಿ ನಮಗೆ ನೀವು ಹಮಾಲಿನ ಹಾಕಬೇಡ್ರಿ ಅಂತಂದರೆ ಹಮಾಲಿ ನಿಮ್ಮ ಕಡೆ ಇಟ್ಕೋರಿ, ಹಮಾಲಿ ದುಡ್ಡನ್ನು ನೀವೇ ಕೊಡಬೇಕು, ಸ್ವತಃ ನೀವೇ ನಮ್ಮ ಗಾಡಿಗೆ ಲೋಡ್ ಮಾಡಿಸ್ಕೊಡ್ಬೇಕು. ಆ ದುಡ್ಡಲ್ಲಿ ನಾವು ನಮ್ಮ cement ಮನೆ ಮುಗಿಯೋರ್ಗಡೆ ನಿಮ್ಮ ಮುಗಿಯೋ ತನಕ ನಿಮ್ಮ ಕಡೆ cement ತೊಗೋತೀವಿ ಅಂತ ಹೇಳ್ರಿ. ಅದ್ರ ಜೊತೆಗೆ ಸೆಕೆಂಡ್ ಕಂಡೀಷನ್ ಏನು ಹಾಕಬೇಕಪ್ಪ ಅಂತಂದರೆ, ಅಕಸ್ಮಾತಾಗಿ cement ಏನಾದರೂ ಗಟ್ಟಿಯಾಗಿರೋದು ಚೀಲ ಬಂದರೆ ಸೊ ನಾವು ಅದನ್ನು ನಿಮಗೆ ವಾಪಸ್ ಕೊಡ್ತೀವಿ ಅಂತ ಹೇಳ್ರಿ. ಸೊ ಗಟ್ಟಿಯಾಗಿರುವಂಥ ಚೀಲ ಸಮ್ಟೈಮ್ಸ್ ಬರುತ್ತೆ, ಜಾಸ್ತಿ ಬರಲ್ಲ, ಬಂತಂದರೆ ಅವರಿಗೆ ವಾಪಸ್ ಕೊಡೋದಕ್ಕೆ ಬರುತ್ತೆ. ಸೊ ಆದ್ದರಿಂದ ಇದೊಂದು ಕಂಡೀಷನ್ ಹಾಕ್ರಿ. ಜೊತೆಗೆ ಹಮಾಲಿನ ನಿಮ್ಮ ಕಡೆ ಇಟ್ಕೋರಿ ಅಂತ ಹೇಳಿ ಕಂಡೀಷನ್ ಹಾಕ್ರಿ. ಇದರಿಂದ ಪ್ರತಿ ಚೀಲದಿಂದ 5 ರೂಪಾಯಿಗಳನ್ನು ಉಳಿತಾಯ ಮಾಡಬಹುದು. ಸೊ ಇವೆರಡು ಕಂಡೀಷನ್ ಜೊತೆಗೆ ನೀವು ಇನ್ನೊಂದು ಕಂಡೀಷನ್ ಬರುತ್ತೆ, ಥರ್ಡ್ ಕಂಡೀಷನ್. ಅದೇನಪ್ಪ ಅಂತಂದರೆ, ನಾವು ಮನೆ ಮುಗಿಯುವವರೆಗೂ ನಿಮ್ಮ ಕಡೆನೇ ಸಿಮೆಂಟನ್ನು ತೊಗೊಂಡ್ರೆ ನೀವು ಮನೆ ಆದಮೇಲೆ ಆ ಸ್ಲ್ಯಾಪ್ ಏನು ಹಾಕ್ತಿರ್ತೀವಿ ಮನೆಗೆ, ಆ ಸ್ಲ್ಯಾಪ್ ಹಾಕುವಾಗ ಇನ್ನೊಂದು ಥರದ cement ಏನು ಬರುತ್ತೆ ಅಂತ ಹೇಳ್ತೀವಿ. ಸೊ ಅಕಸ್ಮಾತಾಗಿ ನೀವು ಅಲ್ಟ್ರಾಟೆಕ್ ತೊಗೊಂಡ್ರೆ ಅಲ್ಟ್ರಾಟೆಕ್ ಸೂಪರ್ ಅಂತ ಬರುತ್ತೆ. ಸೊ ಅದನ್ನು ಮನೆ ಸ್ಲ್ಯಾಪ್ಗೆ ಅವರು ನಮಗೆ ಗೈಡ್ ಮಾಡ್ತಾರೆ, ತಗೋರಿ ಅಂತೇಳಿ ಇದು ಹೇಳ್ತಾರೆ. ಸೊ ಅಕಸ್ಮಾತಾಗಿ ನೀವು ಆ ಸಿಮೆಂಟಿಗೆ ಅವರು ಹೇಳ್ತಾರೆ ಅದಕ್ಕೆ ಡಿಫ್ರೆಂಟ್ ರೇಟ್ ಇರುತ್ತೆ, ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಜಾಸ್ತಿ ರೇಟ್ ಇರುತ್ತೆ ಅಂತ ಹೇಳ್ತಾರೆ. ಆದರೆ ನೀವೇನು ಹೇಳಬೇಕಪ್ಪ ಅಂತಂದರೆ, ಮನೆ ಮುಗಿಯುವವರೆಗೂ ನಾವು ನಿಮ್ಮ ಕಡೆ cement ತೊಗೋತೀವಿ, ಆದರೆ ಅದರ ಸಲುವಾಗಿ ನೀವು ಆ ಅಲ್ಟ್ರಾಟೆಕ್ ಸೂಪರ್ cement ಏನಿರುತ್ತೋ ಅದನ್ನೇ ಇದೇ ರೇಟ್ ಒಳಗಡೆ ನಮಗೆ ಕೊಡಬೇಕು. ಜೊತೆಗೆ ಆ ಗಾಡಿನ ಲೋಡ್ ಮಾಡಿ ನಮ್ಮ ಮನೆಗೆ ಕಳಿಸ್ಕೊಡ್ಬೇಕು. ಸೊ ಅದು ನಿಮ್ಮ ಕಡೆನೇ, ಹಮಾಲಿನೂ ನಿಮ್ಮ ಕಡೆಗೆ. ಜೊತೆಗೆ ಆ ಸೂಪರ್ ಸಿಮೆಂಟ್ನ ಆ ರೇಟ್ ಕೂಡ ನೀವು ಯಾವ ರೀತಿ ಈ ರೇಟನ್ನು ತೊಗೊಂಡಿರ್ತೀರೋ ಕಟ್ಟಡ cement ರೇಟು ಅದೇ ರೇಟಿಗೆ ಕೊಡ್ರಿ ಅಂಥೇಳಿ ಅವ್ರಿಗೆ ಕಂಡೀಷನ್ನ ಹಾಕಬೇಕು. ಸೊ ಅವ್ರು ಇದಕ್ಕೆ ಅಗ್ರಿ ಆಗ್ತಾರೆ, ಡೆಫಿನೆಟ್ಲಿ ಅಗ್ರಿ ಆಗ್ತಾರೆ. ಯಾಕಪ್ಪ ಅಂತಂದ್ರೆ ನೀವು ಮುಗಿಯೋವರೆಗೂ ತೊಗೊಂಡಿರ್ತೀರಿಪ್ಪ ಅಂತಂದರೆ ಅದರಿಂದ ಅವ್ರಿಗೆ ಲಾಭ ಆಗಿರುತ್ತೆ. ಸೊ ಆದ್ದರಿಂದ ಇದಿಷ್ಟು ಕಂಡೀಷನ್ಗಳನ್ನು ಅವ್ರಿಗೆ ಹಾಕ್ರಿ, ಮನೆಯವ್ರಿಗೆ ತರಿಸ್ರಿ. ನೋಡಿರಿ, ಇದು ಅಲ್ಟ್ರಾಟೆಕ್ ಸೂಪರ್ cement. ಹಾಂ, ನಿಮ್ಗೆ ಕ್ಲಿಯರಾಗಿ ಕಾಣಲ್ಲ. ಸೊ ಇದ್ರ ಮೇಲೆ ಧೂಳು ಬಿದ್ದದ. ಸೊ ಅಲ್ಟ್ರಾಟೆಕ್ ಸೂಪರ್ ಅಂತ ಬರ್ದಿರ್ತಾರೆ, ಇದರಿಂದ ತಿಳ್ಕೊಬೋದು. ನೋಡಿರಿ, ಇಲ್ಲಿ ಸೂಪರ್ ಅಂತ ಬರ್ತಾರೆ, ಇದು ಗೊತ್ತಾಗುತ್ತಾ ನೋಡಿರಿ. ಇದು ಅಲ್ಟ್ರಾಟೆಕ್ ಸೂಪರು, ಬ್ಲ್ಯಾಕ್ ಕಲರ್ ಒಳಗಡೆ ಬರೆದಿರ್ತಾರೆ. ಸೊ ಇದು ಸ್ಲ್ಯಾಬ್ಗೆ ಬೇಕಾಗಿರುವಂಥ cement ಅಲ್ಟ್ರಾಟೆಕ್ ಒಳಗಡೆ. DSP ತೊಗೊಂಡ್ರೆ ಅವರು ಅದಕ್ಕೆ ಇರುವಂಥ ಸಿಮೆಂಟನ್ನು ನಿಮಗೆ ಹೇಳ್ತಾರೆ. ಸೊ ಅದನ್ನು ತೊಗೋಬೋದು. ಸೊ ಇದಿಷ್ಟು ವಿಚಾರನ ತಿಳ್ಕೊರಿ. ಇದ್ರ ಜೊತೆಗೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನೀವು ಸ್ಲ್ಯಾಬ್ ಹಾಕುವಾಗ ಅದ್ರ ಜೊತೆಗೆ ಲಿಕ್ವಿಡನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಸೊ ನಾವು ನಮ್ಮ ಮನೆ 33 ಇಂಟು 25, ಸೊ 33 ಇಂಟು 25 ಫೀಟ್ ಇರುವಂಥ ಮನೆ ಇತ್ತು. ಸೊ ಅದರ ಸಲುವಾಗಿ ನಾವು ಸ್ಲ್ಯಾಬ್ ಹಾಕುವಾಗ ಈ ರೀತಿ ಲಿಕ್ವಿಡ್ ಬಾಟಲ್ಸ್ಗಳನ್ನು ಯೂಸ್ ಮಾಡಿದ್ವಿ. ಅಂತಂದರೆ ಲಿಕ್ವಿಡನ್ನು ನೀವು ಮಿಕ್ಸ್ ಮಾಡಬೇಕಾಗಿರುತ್ತೆ. ಇದನ್ನು ನೀವು ಗಮನದಲ್ಲಿಟ್ಕೋರಿ. ಈ ಲಿಕ್ವಿಡನ್ನು ನೀವು ಮಿಕ್ಸ್ ಮಾಡೋದ್ರಿಂದ ನಿಮ್ಮ ಮನೆ ಕ್ರ್ಯಾಕ್ ಬರಲ್ಲ, ಅಂತಂದರೆ ಆಮೇಲೆ ಸ್ಲ್ಯಾಬು ಕ್ರ್ಯಾಕ್ ಬರಲ್ಲ. ಸೊ ಆದ್ದರಿಂದ ಈ ರೀತಿ ಲಿಕ್ವಿಡನ್ನು ಬಳಸ್ರಿ. ಇದು 5 ಲೀಟ್ರು, ಇದು 5 ಲೀಟ್ರು ಸೇರಿ 10 ಲೀಟ್ರು ಲಿಕ್ವಿಡನ್ನು ಬಳಸಿದ್ವಿ. ಇದಕ್ಕೆ ಜಾಸ್ತಿ ಅಮೌಂಟ್ ಏನಿಲ್ಲ, ಮಿನಿಮಮ್ ಆಗಿ ಎರಡೂ ಸೇರಿ 2000 ರೂಪಾಯಿ ಒಳಗಡೆನೆ ಬಂದಿದ್ದಾವೆ. ಸೊ ಇದರಿಂದ ನೀವು ಅಂದಾಜಾಗಿ ತಿಳ್ಕೊಬೋದು ಎಷ್ಟು ರೇಟಪ್ಪ ಅಂತಂದರೆ. ಇದಾದಮೇಲೆ ಥರ್ಡ್ ವಿಚಾರ ಬಂದುಬಿಟ್ಟು ಮನೆ ಕಟ್ಟುವಾಗ ಮತ್ತು ಸ್ಲ್ಯಾಬ್ ಹಾಕುವಾಗ ನಾವು ಗಮನವಹಿಸಬೇಕಾದಂಥ ವಿಚಾರಗಳನ್ನ ತಿಳ್ಕೊಂಡಂತ ಬರ್ರಿ. ನಾವು ಮನೆ ಕಟ್ಟುವಾಗ ಗಮನಿಸಬೇಕಾದಂಥ ವಿಚಾರದೊಳಗಡೆ ಫಸ್ಟ್ ಆಫ್ ಆಲ್ ಬಂದುಬಿಟ್ಟು ಪ್ಲಿಂತು. ಪ್ಲಿಂತ್ ಕಟ್ತಿರ್ಬೇಕಾದ್ರೆ ಮನೇನ ಪ್ಲಿಂತ್ನ ನೀವು ಸ್ವಲ್ಪ ಸಾಧ್ಯ ಆದಷ್ಟು ಜಾಸ್ತಿ ಎತ್ತರಕ್ಕೆ ಕಟ್ಟೋದಕ್ಕೆ ಪ್ರಯತ್ನ ಮಾಡಿರಿ. ಇದನ್ನು ನೀವು ಯಾವ ರೀತಿ ಅಂದಾಜು ಮಾಡಬೇಕಪ್ಪ ಅಂತಂದರೆ, ನಿಮ್ಮ ಮನೆ ಹತ್ರ ಇರುವಂಥ ಏರಿಯಾಕ್ಕಿಂತ ನಿಮ್ಮದು ಸ್ವಲ್ಪ ಹೈಟ್ ಒಳಗಡೆ ಇರಬೇಕು. ಏನಪ್ಪ ಅಂತಂದರೆ ಪ್ಲಿಂತ್ ಹೆಲ್ಪ್ ಏನು ಮಾಡುತ್ತಪ್ಪ ಅಂತಂದರೆ, ನಮ್ಮ ಮನೆಗೆ ಏನಾದರೂ ಮಳೆಯಾಗಿ ನೀರು ಆಸುಪಾಸು ಏರಿಯಾದ ಒಳಗಡೆ ನಿಂತರೆ ನಿಮ್ಮ ಮನೆ ಒಳಗಡೆ ನೀರಿನ ಅಂಶ ಹೀರಿಕೆ ಆಗದಂತೆ ತಡೆಯುತ್ತೆ. ಸೊ ಪ್ಲಿಂತ್ ಅಂದರೆ ಗಟ್ಟಿಯಾಗಿರುತ್ತೆ. ಸೊ ಅದರಿಂದ ನಿಮ್ಮ ಮನೆನ ಎಷ್ಟು ಎತ್ತರಕ್ಕೆ ಮಾಡ್ಕೋಬೇಕಾಗಿರೋದು ಅಷ್ಟು ನೀವು ಪ್ಲಿಂತನ್ನು ಕಟ್ಟಬೇಕು. ಅದನ್ನು ಯಾವ ರೀತಿ ತಿಳ್ಕೊಬೇಕಪ್ಪ ಅಂತಂದರೆ, ನಿಮ್ಮ ಮನೆ ಹತ್ರ ರೋಡ್ ಆದರೂ ಇರುತ್ತೆ, ನಿಮ್ಮ ಮನೆ ಹಿಂದಾಗಲಿ ಅಥವಾ ನಿಮ್ಮ ಮನೆಯ ಮುಂದಾಗಲಿ ಎತ್ತರವಾಗಿರುವಂಥ ಪ್ರದೇಶ ಆದರೂ ಇರುತ್ತೆ. ಸೊ ಆ ಎತ್ತರನ ಆಧಾರವಾಗಿ ಇಟ್ಕೊಂಡು ಅದಕ್ಕಿಂತ 1 ಅಥವಾ 1.5 ಫೀಟ್ ಜಾಸ್ತಿ ಎತ್ತರ ಆಗೋ ಥರ ನೀವು ಮನೆನ ಕಟ್ಟಿರಿ. ಸೊ ನಿಮ್ಗೆ ಅವಾಗ ಅನ್ಸೋದೇನಪ್ಪ ಅಂತಂದರೆ, ಜಾಸ್ತಿ ನೀವು ತಗ್ಗನ ತೆಗೆದಿರೋದ್ರಿಂದ ನೀವು ಸ್ವಲ್ಪ ಪ್ಲಿಂತ್ ಕಟ್ಟಿದ ತಕ್ಷಣ ನಿಮ್ಗೆ ಏನು ಅನ್ಸುತ್ತಪ್ಪ ಅಂದರೆ ಸಿಕ್ಕಾಪಟ್ಟೆ ಹೈಟ್ ಆಯಿತು, ಇನ್ನು ಸಾಕು ಪ್ಲಿಂತ್ ಕಟ್ಟೋದು ಅಂತ ಅನಿಸುತ್ತೆ. ಸೊ ಅದಾದರೆ ಮನೆಯನ್ನು ಸ್ವಲ್ಪ ಕಟ್ಟಿ ಸುತ್ತು ಎಲ್ಲನೂ ನೀವು ಅದನ್ನು ಖಾಲಿ ಇರುವಂಥ ಜಾಗವನ್ನು ಈ ರೀತಿ ಗಾರೆ ಹಾಕಿ ಫಿಕ್ಸ್, ಕಡಿ ಹಾಕಿ ಫಿಕ್ಸ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಹೈಟ್ ಆಗಲೇ ಇಲ್ಲ ಅಂತೇಳಿ. ನಮಗಾಗಿರುವಂಥ ಸಮಸ್ಯೆ ಇದೆ. ಸೊ ಅದರಿಂದ ಆಮೇಲೆ ನೀವು ಕಟ್ಟೋದಕ್ಕೆ ಬರಲ್ಲ. ಸೊ ಫಸ್ಟೇ ಜಾಸ್ತಿಯಾಗಿ ಕಟ್ಕೋರಿ. ಸೊ ಅದರಿಂದ ನಿಮ್ಗೆ ಎಷ್ಟು ಎತ್ತರ ಆಗುತ್ತೋ ಅಷ್ಟು ಹೆಲ್ಪ್ ಆಗುತ್ತೆ. ಸೊ ಅದೇನು ಪ್ರಾಬ್ಲಮ್ ಆಗಲ್ಲ. ಸೊ ದುಡ್ಡಿಗಾಗಿ ದುಡ್ಡಿಗಾಗಿ ಲೆಕ್ಕ ಹಾಕಬೇಡ್ರಿ. ಸೊ ಅದರಿಂದ ಅದೇ ನಮ್ಗೆ ಹೆಲ್ಪ್ ಆಗೋದು. ಮನೆಯಲ್ಲಿ ಮೇಲಿಂದ ಏನು ಬೇಕಾದರೂ ನಾವು ಸ್ವಲ್ಪ ಕಡ್ದು ಕಟ್ಕೋಬೋದು, ಅದ್ರ ಪ್ಲೆಂತನ್ನು ಆಮೇಲೆ ಹೈಟ್ ಮಾಡೋದಕ್ಕೆ ಬರೋದಿಲ್ಲ. ಸೊ ಇಲ್ಲೇ ನೋಡಿರಿ, ನಮ್ಗೆ ಸಿಕ್ಕಾಪಟ್ಟೆ ಇದು ಹೈಟ್ ಅಂತ ಅನ್ನಿಸ್ತು ಮುಂಚೆ. ಅದಾದಮೇಲೆ ನಾವು ಇಲ್ಲಿರುವಂಥ ಈ ಜಾಗ ಎಲ್ಲನೂ ತುಂಬಿ ಲೆವೆಲ್ ಮಾಡಿದ ಮೇಲೆ ನಮ್ಗೆ ಗೊತ್ತಾಯಿತು ನಮ್ಮ ಮನೆ ಪ್ಲಿಂತ್ ಆಗಿರೋದೇ ಇಷ್ಟೇ. ನೋಡಿರಿ, ಮಿನಿಮಮ್ ಆಗಿ ಒಂದು 2 ಫೂಟ್ ಎತ್ತರದ. ಸೊ ಇಷ್ಟ ಏನು ಮಾಡೋದು, ಇದು 2 ಫೂಟ್ ಎತ್ತರ ಆಗಿರೋದ್ರಿಂದ ಮನೆ ನಮ್ಮದು ಹೈಟ್ ಅಂತ ಅನಿಸೋದಿಲ್ಲ. ಸೊ ಆದ್ದರಿಂದ ಮುಂಚೆನೇ ಹೈಟಾಗಿ ಕಟ್ಟಿಸ್ಕೋರಿ. ಸೊ ಇದಾದಮೇಲೆ ಇನ್ನೊಂದು ವಿಚಾರ ಬರುತ್ತೆ. ಅದೇನಪ್ಪ ಅಂತಂದರೆ, ನೆಕ್ಸ್ಟ್ ವಿಚಾರ ಏನಪ್ಪ ಅಂತಂದರೆ ಮನೆಗೆ ಸಿಗ್ಗಲ್ಸ್ಗಳನ್ನು ಬಿಡೋದು. ಸಿಗ್ಗಲ್ಸ್ ಬಿಡೋದು ಏನಪ್ಪ ಅಂತಂದರೆ, ನೀವು 2 ಗೋಡೆಗಳನ್ನ ಕಟ್ಟಿದರೆ ಟಿ ಶೇಪಲ್ಲಿ ಕೆಲವೊಮ್ಮೆ ಗೋಡೆಗಳನ್ನ ಕಟ್ಟೋದು ಬರುತ್ತೆ. ಅದೇನಪ್ಪ ಅಂತಂದರೆ ಒಂದು ಸ್ಟ್ರೇಟಾಗಿ ಗೋಡೆ ಇರುತ್ತೆ, ಅದಕ್ಕೆ ಪರ್ಪೆಂಡಿಕ್ಯುಲರ್ ಆಗಿ ಅಂತಂದರೆ ಅದಕ್ಕೆ ಅಡ್ಡಲಾಗಿ ಇನ್ನೊಂದು ಗೋಡೆನ ಕಟ್ಟೋದು ಬರುತ್ತೆ. ಆ ಟೈಮ್ ಒಳಗಡೆ ನೀವು ಕಟ್ತಿರುವಂಥ ಒಂದು ಗೋಡೆಯಲ್ಲಿ ಸಿಗಲ್ಸ್ಗಳನ್ನು ಬಿಡಬೇಕಾಗುತ್ತೆ. ಸಿಗಲ್ಸ್ಗಳೇನಪ್ಪ ಅಂತಂದರೆ, ನೀವು ಇಟ್ಟಿಗೆಗಳನ್ನು ಕಟ್ಟುವಾಗ ಒಂದು ಇಟ್ಟಂಗಿ ಆದಮೇಲೆ ಮತ್ತೊಂದು ಇಟ್ಟಂಗಿನ ಸ್ವಲ್ಪ ಹೊರಗಡೆ ಹಾಸಿ ಬಿಡಬೇಕಾಗುತ್ತೆ ಒಂದು ಗೋಡೆ ಕಟ್ಟುವಾಗ. ಅದನ್ನು ಅಪೋಸಿಟ್ ಆಗಿ ಬಿಟ್ಟರೆ ನೀವು ಇನ್ನೊಂದು ಗೋಡೆಯನ್ನು ಕಟ್ಟುವಾಗ ಆ ಇಟ್ಟಂಗಿಗಳ ಜೊತೆಗೆ ಈ ಇಟ್ಟಂಗಿನ ಸೇರಿಸಿ ಕಟ್ಟಬೇಕಾಗುತ್ತೆ. ಸೊ ಇದರಿಂದ ಆ ಮೂಲೆ ಒಳಗಡೆ ಕ್ರ್ಯಾಕ್ ಆಗೋದನ್ನು ನಾವು ತಡಿಬೋದು 100%. ಅದೇ ನಮ್ಗೆ ಹೆಲ್ಪ್ ಮಾಡೋದು ಕ್ರ್ಯಾಕ್ ಆಗೋದನ್ನು ತಡೆದು. ಅದು ಯಾವ ರೀತಿಯಪ್ಪ ಅಂತಂದರೆ ನೋಡಿರಿ, ಇದು ಅಡ್ಡಲಾಗಿ ಹೋಗ್ಯದ ಈ ಗೋಡೆ. ಈಚೆ ಕಡೆ ಬಂದು ನೋಡಿರಿ. ಸೊ ಇದು ನಡು ಇರುವಂಥ ಟಿ ಶೇಪಲ್ಲಿರುವಂಥ ಗೋಡೆ. ಸೊ ಈ ಗೋಡೆ ಮತ್ತೆ ಕಂಪ್ಲೀಟಾಗಿ ಮುಂದಕ್ಕೆ ಹೋಗಿದೆ. ಸೊ ಈ ಸೈಡ್ ಅಂತಂದರೆ ನಟ್ಟ ನಡಮಧ್ಯ. ಸೊ ಈ ಗೋಡೆ ಏನದಲ್ಲ, ಇದು ಟಿ ಶೇಪಲ್ಲಿರುವಂಥ ಗೋಡೆ. ಸೊ ಇದಕ್ಕೆ ನೀವು ಇಲ್ಲಿ ಕಟ್ಟಡನ ಕಟ್ಟಿಸ್ತಿರ್ಬೇಕಪ್ಪ ಅಂತಂದ್ರೆ, ಸೊ ಇಲ್ಲಿ ಸಿಗಲ್ಸ್ಗಳನ್ನು ಬಿಡಿಸೋದನ್ನು ಖಂಡಿತವಾಗಿಯೂ ಮರಿಬೇಡ್ರಿ. ಅವರು ಮರೆಯಲ್ಲ. ಸೊ ಆದರೆ ನೀವು ಕೂಡ ಅವ್ರಿಗೆ ಬಿಡಿಸೋದಕ್ಕೆ ಒತ್ತಾಯಪೂರ್ವಕವಾಗಿ ಹೇಳ್ರಿ. ಸೊ ಇದು ನಿಮ್ಮನ್ನು ಕ್ರ್ಯಾಕ್ ಮಾಡೋದನ್ನು ತಡೆಯುತ್ತೆ. ಸೊ ಇದಾದ ಮೇಲೆ ನೀವು ಮನೆ ಕಟ್ತಿರ್ಬೇಕಾದ್ರೆ ಸೊ ಈ ರೀತಿ ಇಟ್ಟಿಗೆಗಳನ್ನ ಇಟ್ಟು ಕಟ್ಟುವಾಗ ಅವರು ಇವುಗಳಿಗೆ ಬುಡಕ್ಕೆ ಕೆಳಗಡೆ ಸಿಮೆಂಟನ್ನು ಹಾಕ್ತಾರೆ. ಸೊ ಕೆಳಗಡೆ cement ಹಾಕಿದ ನಂತರ 2 ಇಟ್ಟಿಗೆಗಳನ್ನು ಇಟ್ಟು ಆಮೇಲೆ ಮತ್ತೆ ಮೇಲೆ ಸಿಮೆಂಟನ್ನು ಹಾಕ್ತಾರೆ. ಸೊ ಇವೆರಡರ ಮಧ್ಯೆ ಇಲ್ಲಿ ಒಳಗಡೆ cement ನೀವು ಹಾಕಬೇಕು, ಅದನ್ನು ನೀವು ನೋಡ್ತಾ ಇರಿ. ಸೊ ಏನಪ್ಪ ಅಂತಂದರೆ ಇದ್ರೊಳಗಡೆ ಒಳಗಡೆ ಸಿಮೆಂಟನ್ನು ತುಂಬಬೇಕಿರುತ್ತೆ. ಸೊ ಅವರು ಸ್ವಲ್ಪ ಕಡಿಮೆ ತುಂಬಿ ಈ ರೀತಿ ಮುಖಕ್ಕೆ ಪ್ಯಾಚ್ ವರ್ಕನ್ನು ಮಾಡಿಬಿಡ್ತಾರೆ ಇದಕ್ಕೆ. ಸೊ ಒಳಗಡೆ ಕ್ಯಾವಿಟಿ ಉಳ್ಕೊಳುತ್ತೆ, ಗ್ಯಾಪ್ ಉಳ್ಕೊಳುತ್ತೆ. ಸೊ ಇದು ಗೋಡೆ ಭದ್ರವಾಗಿ ಕಟ್ಟಡ ಆಗಲ್ಲ. ಸೊ ಆದ್ದರಿಂದ ಇದ್ರ ಬಗ್ಗೆ ಗಮನ ವಹಿಸ್ರಿ. ಕಂಪ್ಲೀಟಾಗಿ ಒಳಗಡೆ ಸಿಮೆಂಟನ್ನು ತುಂಬೋದಕ್ಕೆ ಅವ್ರಿಗೆ ಹೇಳ್ರಿ. ಸೊ ಇವೆರಡು ವಿಚಾರನ ಗಮನ ವಹಿಸಿದ ನಂತರ ನೀವು ಮುಂದೆ ಗಮನ ವಹಿಸುವಂಥ ವಿಚಾರ ಏನಪ್ಪ ಅಂತಂದರೆ, ಸ್ಲ್ಯಾಬ್ ಹಾಕುವಾಗ ಇನ್ನೂ ಯಾವ್ಯಾವ ವಿಚಾರವನ್ನು ಗಮನ ವಹಿಸಬೇಕಂತ ಹೇಳ್ತೀನಿ, ನೋಡೋಣಂತ ಬರ್ರಿ. ಸ್ಲ್ಯಾಬ್ ಹಾಕುವಾಗ ನೀವು ಬಳಸುವಂಥ ಸೆಳಿಗಳು ಎಷ್ಟು ಇಂಚಿಗೆ ಹಾಕಬೇಕು ಅನ್ನೋದನ್ನು ನೀವು ಮೊದಲು ನೋಡ್ಕೋಬೇಕು. ಅಕಸ್ಮಾತಿಗೆ ನೀವು ಅವ್ರಿಗೆ ಮೇಸ್ತ್ರಿಗೆ ಕೊಡುವಾಗ ಸೊ ಇಷ್ಟು ಇಂಚಿಗೆ ನೀವು ಹಾಕಬೇಕು ಅಂತೇಳಿ ಮೊದಲು ಕರಾರುವಕ್ಕಾಗಿ ಹೇಳ್ರಿ. ಸೊ ಅದರ ಜೊತೆಗೆ ಅವರು ಹಾಕಿದ ನಂತರ ಈ ರೀತಿ ಸೆಳಿಗಳನ್ನು ಹಾಕಿ ಆಮೇಲೆ ಕೆಳಗಡೆ ಕಟ್ಟಿಗೆನ ಏನು ಪಳಿಯನ್ನು ಕಟ್ಟಿರ್ತಾರೆ. ಸೊ ಆವಾಗ ಅದರ ನಡುವೆ ಇಡೋದಕ್ಕೆ ಒಂದಿಷ್ಟು ಎಂತಂದರೆ ಒಂದಿಷ್ಟು ವಸ್ತುಗಳು ಬರುತ್ತೆ. ಅದಂದರೆ ಸಿಮೆಂಟಿಂದ ಮಾಡಿದಂಥ ಒಂದು ಸಣ್ಣ ಸಣ್ಣ ಚೂರುಗಳಿರ್ತವೆ. ಸೊ ಅವುಗಳನ್ನು ಪಳಿ ಮತ್ತು ಸೆಳಿಗಳ ನಡುವೆ ಸೇರಿಸ್ತಾರೆ. ಇದರಿಂದ ಸೆಳಿಗಳು ಸಿಮೆಂಟ್ನ ಮಧ್ಯಭಾಗದಲ್ಲಿ ಉಳ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ನಾವು ಸೇರಿಸಲಿಲ್ಲ ಅವನ್ನ, ಅಂತಂದರೆ ನಮಗೆ ಗೊತ್ತಿರಲಿಲ್ಲ. ಸೊ ನಮಗೂ ಮೇಸ್ತ್ರಿ ಹೇಳಿಲ್ಲ, ಬ್ಯಾಡಾಡ್ರಿ ಅಂತ ಹೇಳಿದರು. ಸೊ ಅದರಿಂದ ಸಮ್ಟೈಮ್ಸ್ ನಮಗೆ ಲಾಸ್ ಆಗುತ್ತೆ. ಏನಪ್ಪ ಅಂತಂದರೆ ಈ ರೀತಿ ಸೆಳಿಗಳು ಹೊರಗಡೆ ಉಳ್ಕೊಳ್ತವೆ. ಸೊ ಇದು ಗಟ್ಟಿ ಆಗೋದಕ್ಕೆ ಬಿಡಲ್ಲ, ಗಟ್ಟಿ ಆಗಲ್ಲ ಇದರಿಂದ. ಸೊ ಇನ್ನೊಂದು ಮೇಜರ್ ಆಗಿರುವಂಥ ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಸೊ ಈ ನೀವು ಇಲ್ಲಿ ನೋಡ್ಬೋದು, ಸೊ ಕಂಪ್ಲೀಟಾಗಿ ಸೆಳಿ ಹೊರಗಡೆ ಉಳ್ಕೊಂಡದ. ಸೊ ಈ ವರ್ಕ್ ಕಂಪ್ಲೀಟಾಗಿ ಇದೊಂದು ಪ್ರಾಬ್ಲಮ್ ಆಗಿದೆ. ಏನಪ್ಪ ಅಂತಂದರೆ ಈ ರೀತಿ ಸೆಳಿಗಳು ಹೊರಗಡೆ ಹಾಯಬಾರ್ದು. ಸೊ ಅವ್ರು ಹೇಳ್ತಾರೆ ಅದೇನೋ ಇಲ್ಲ ಅಂತಲ್ಲ, ಕೆಳಗಡೆ ಗಿಲಾವ್ ಮಾಡಿದರೆ ಮುಚ್ಕೊಳ್ಳಂತಂತಂದರೆ ಸಮ್ಟೈಮ್ಸ್ ಇದು ಏನಾಗುತ್ತೆ, ಇದ್ರೊಳಗಡೆ ಏನಾಗ್ಯದಪ್ಪ ಅಂತಂದರೆ ಸಿಮೆಂಟ್ನ ನೀರು ಸೋರಿ ಹೋಗುತ್ತೆ. ಸೊ ಇದು ಅವ್ರ ಪ್ರಾಬ್ಲಮ್ ಅಲ್ಲಂತೂ ಹೇಳಕ್ಕೆ ಬರಲ್ಲ. ಸೊ ಆ ಪಳಿಗಳನ್ನು ಗಟ್ಟಿಯಾಗಿ ಕಟ್ಟಬೇಕಾಗುತ್ತೆ. ಮತ್ತು ಒಳ್ಳೆ ಸ್ಲ್ಯಾಬ್ ಹಾಕುವಾಗ ವೈಬ್ರೇಟರ್ನ ನೀವು ಯೂಸ್ ಮಾಡಬೇಕಾಗುತ್ತೆ. ನಾವು ವೈಬ್ರೇಟರ್ನ ನಾವು ಯೂಸ್ ಮಾಡಿರಲಿಲ್ಲ. ಸೊ ಇದರಿಂದ ಈ ರೀತಿ ಸೆಳಿಗಳು ಹೊರಗಡೆ ಉಳ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಸೊ ಅದನ್ನೊಂದು ಗಮನ ವಹಿಸ್ರಿ. ಇದನ್ನು ಆಮೇಲೆ ಗಿಲಾವ್ ಮಾಡುವಾಗ ಕವರ್ ಮಾಡ್ಕೊಳ್ಬೋದು. ಸೊ ಆದರೆ ಈ ರೀತಿ ಆಗದಂತೆ ನೀವು ಸಾಧ್ಯ ಆದಷ್ಟು ಗಮನ ವಹಿಸ್ರಿ, ಮೇಸ್ತ್ರಿ ಅವ್ರಿಗೆ ಹೇಳ್ರಿ. ಸೊ ಇದಿಷ್ಟು ಆದಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಸ್ಲ್ಯಾಬ್ ಹಾಕುವಾಗ ಮನೆಯ ಹಿಂಬದಿಗೆ ಏರು ಮತ್ತು ಮುಂಬದಿಗೆ ಸ್ವಲ್ಪ ಇಳಿಜಾರಾಗುವಂತೆ ಗಮನವಹಿಸಿ ಹೇಳ್ರಿ. ಇದರಿಂದ ಆ ನೀರು ಕಂಪ್ಲೀಟಾಗಿ ಜರಿದು ಕೆಳಗಡೆ ಹೋಗುತ್ತೆ. ಮತ್ತು ತಿಕ್ಕುವುದನ್ನು ಕಂಪ್ಲೀಟಾಗಿ ಏನು ಸ್ಮೂತಾಗಿ ತಿಕ್ಕುವುದಕ್ಕೆ ಹೇಳ್ರಿ ಸ್ಲ್ಯಾಬ್ ಹಾಕುವಾಗ, ಅಂದ್ರೆ ಅದರ ಮೇಲಿನ ಸರ್ಫೇಸನ್ನು. ಸೊ ಇದಿಷ್ಟು ಗಮನ ವಹಿಸಬೇಕಾದಂಥ ವಿಚಾರಗಳು. ಸೊ ನೋಡಿರಿ, ಇದಿಷ್ಟು ಮನೆ ಬಗ್ಗೆ. ಇನ್ನೇನು ಜಾಸ್ತಿ ನಾನು ಹೇಳಕ್ಕೆ ಬಯಸಲ್ಲ. ಅಕಸ್ಮಾತಾಗಿ ಏನು ಹೇಳಬೇಕಂತಂದರೆ ಮತ್ತೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಇದಿಷ್ಟು ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದ್ರೆ ಈ ಪಾರ್ಟ್ 1 ಕೂಡ ಲೈಕ್ ಮಾಡಿ. ನೀವು ಅಕಸ್ಮಾತಾಗಿ ಈ ವಿಡಿಯೋದ ಪಾರ್ಟ್ 1 ನೋಡಿರಲಿಲ್ಲ ಅಂತಂದರೆ ಅದನ್ನು ಕೂಡ ನೋಡಿರಿ. ಅದರೊಳಗಡೆ ಯಾವ ರೀತಿ ನಾವು ಇಟ್ಟಿಗೆಗಳನ್ನು ಕ್ವಾಲಿಟಿ ಆಗಿರೋದನ್ನು ತರಿಸಬೇಕು, ಅದಕ್ಕೆ ಯಾವ ರೀತಿ ದುಡ್ಡು ಕೊಡಬೇಕು, ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡ್ಕೋಬೇಕು, ಜೊತೆಗೆ ಮರಳನ್ನು ಯಾವ ರೀತಿ ಇರುವಂಥದ್ದನ್ನು ತರಿಸಬೇಕು, ಅದರೊಳಗಡೆ ಮಣ್ಣು ಮಿಶ್ರಿತ ಇರೋದನ್ನು ಯಾವ ರೀತಿ ತಿಳ್ಕೊಬೇಕು, ಜೊತೆಗೆ ಕಡಿನ ಯಾವ ರೀತಿ ಇರೋದನ್ನು ತರಿಸಬೇಕು ಅನ್ನುವಂಥ ಕೆಲವೊಂದಿಷ್ಟು ವಿಚಾರಗಳನ್ನು ನಿಮ್ಗೆ ತಿಳಿಸಿದ್ದೀನಿ. ಸೊ ಅವು ಕೂಡ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ನೀವು ನೋಡಿರಲಿಲ್ಲ ಅಂತಂದರೆ ಅವನು ನೋಡಿರಿ, ಆ ವಿಡಿಯೋಗೂ ಲೈಕ್ ಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್, ಜೈ kannada.